ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Divya. Welcome back to my channel Happy Vibes. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ಅಂದರೆ ಅಮೇರಿಕದಲ್ಲಿ ಡೆಂಟಲ್ ಕ್ಲಿನಿಕ್ಸ್ ಮಕ್ಕಳಿಗೆ ಪೀಡಿಯಾಟ್ರಿಕ್ ಡೆಂಟಲ್ ಕ್ಲಿನಿಕ್ಸ್ ಹೆಂಗಿರುತ್ತೆ ಅಂತ ನೀವು ನೋಡ್ಬೋದು. ಸೊ ಇವತ್ತು ನನ್ನ ಮಗಳಿಗೆ ರೆಗ್ಯುಲರ್ ಚೆಕಪ್ ಇತ್ತು. ಮತ್ತು ಒಂದು ಸೆವೆನ್ ಏಯ್ಟ್ ಇಯರ್ಸಲ್ಲಿ ಮಕ್ಕಳಿಗೆ ತುಂಬ ಚೇಂಜಸ್ ಆಗ್ತಿರುತ್ತೆ, ನಿಮಗೆ ಗೊತ್ತಿರುತ್ತೆ. ಬ ಬೀಳ್ತಾ ಇರುತ್ತೆ ಹಲ್ಲು, ಮತ್ತು ಹುಟ್ಟುತ್ತಾ ಇರುತ್ತೆ, ಕೆಲವೊಂದು ಸರಿ ಒಂದ್ರ ಮೇಲೆ ಒಂದು ಬೆಳೆದು ಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ಚೆಕಪ್ ಮಾಡ್ಸೋಕ್ಕೆ ಅಂತ ಹೇಳಿಬಿಟ್ಟು ನಾವು ಇವಾಗ ನಮ್ಮದು ರೆಗ್ಯುಲರ್ ನಾವು ಯಾವಾಗಲೂ ಯಾವ ಡಾಕ್ಟ್ರ್ ಹತ್ರ ಬರ್ತೀವಿ ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ದೀವಿ. ಇಲ್ಲಿ ನಾವು ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡ್ಬೋದು ನೀವು ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಅಂತ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಕ್ಲಿನಿಕ್. ಸೊ ಆಲ್ಮೋಸ್ಟ್ ಇಲ್ಲಿರೋ ಎಲ್ಲ ಪೀಡಿಯಾಟ್ರಿಕ್ ಕ್ಲಿನಿಕ್ಸು ಹೀಗೆ ಇರುತ್ತೆ. ಸೊ ಇಲ್ಲಿ ನಾವು ಇವಾಗ ವೆಯ್ಟ್ ಮಾಡ್ತೀವಿ ನಮ್ಮ ಟರ್ನಿಗೆ. ಹಾಗೆ ಪಕ್ಕದಲ್ಲಿ ನೋಡ್ಬೋದು ಒಂದು ಕಾಫಿ ಸ್ಟೇಷನ್ ಕೂಡ ಇದೆ, ಒಂದು ಪ್ಯಾಂಟ್ರಿ ಅಂತ ಹೇಳ್ಬೋದು. ಸೊ ನೀವಲ್ಲಿ ಕಾಫಿ ಮಾಡ್ಕೊಬೋದು, ಹಾಗೆ ನಿಮಗೆ ಕುಡಿಲಿಕ್ಕೆ ನೀರು ಕೂಡ ಇಟ್ಟಿರ್ತಾರೆ. ಕೆಲವೊಂದು ಸರಿ ಸ್ನ್ಯಾಕ್ಸ್ ಕೂಡ ಇಟ್ಟಿರ್ತಾರೆ, ಮಕ್ಕಳಿಗೆ ಚಿಪ್ಸ್ ಆಗಿರ್ಬೋದು, ಲೈಕ್ ಬಿಸ್ಕೆಟ್ಸ್ ಆಗಿರ್ಬೋದು. ಸೊ ನೀವು ಆ ವೆಯ್ಟ್ ಮಾಡೋ ಟೈಮಲ್ಲಿ ತೊಗೊಂಡು ತಿನ್ಬೋದು ಅಥವಾ ಕುಡಿಬೋದು. ಹಾಗೆ ನಮ್ಮ ಟರ್ನ್ ಕೂಡ ಬಂತು. ಇಲ್ಲಿ ನನ್ನ ಮಗಳದು ಹೈಟ್ ಮತ್ತು ವೆಯ್ಟ್ ಎಲ್ಲ ಲೈಕ್ ಬೇಸಿಕ್ಸ್ ಎಲ್ಲ ಏನೇನಿರುತ್ತೆ ಅದನ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವಳದು ಹಲ್ದು ಎಕ್ಸ್ರೇ ತೆಕ್ಕೊತಾ ಇದ್ದಾರೆ. ಎಕ್ಸ್ರೇ ಎಲ್ಲ ಆದ ನಂತರ ನಮಗೆ ಅಂತ ಒಂದು ರೂಮ್ನ ಅಲೋಕೇಟ್ ಮಾಡ್ತಾರೆ. ಸೊ ಇಲ್ಲಿ ತುಂಬ ರೂಮ್ಸ್ ಇರುತ್ತೆ, ಲೈಕ್ ಚಿಕ್ಕ ಚಿಕ್ಕ ರೂಮ್ಸ್ ಇರುತ್ತೆ. ಬ ಅಲ್ಲಿ ಬಂದು ಪೇಷಂಟ್ಸ್ನ ಡಾಕ್ಟರ್ಸ್ ನೋಡೋದು. ಸೊ ನಾವೇ ಡಾ ಇಂಡಿಯಾದಲ್ಲಾದರೆ ನಾವೇ ಡಾಕ್ಟ್ರ್ ಹತ್ರ ಹೋಗ್ತೀವಲ್ವ, ಹಾಗಲ್ಲ. ಇಲ್ಲಿ ನಮ್ಮನ್ನ ರೂಮಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ರೂಮಲ್ಲಿ ಇರ್ತಾರೆ, ಅಲ್ಲಿಗೆ ಡಾಕ್ಟರ್ ಬಂದು ನೋಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾವು ನಮ್ಮ ಡಾಕ್ಟರ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ ಅಂತ. ಮಕ್ಕಳದು ರೂಫ್ಗೆ ಮಕ್ಕಳು ಎಲ್ಲಿ ಮಲಗ್ತಾರೆ ಅದ್ರ ಮೇಲ್ಗಡೆ ಟಿ ವಿನ ಸೆಟಪ್ ಮಾಡಿರ್ತಾರೆ. ಸೊ ಹಾಗಾಗಿ ಮಕ್ಕಳು ಆರಾಮಾಗಿ ಮಲ್ಕೊಂಡು ಲೈಕ್ ಕ್ಲೀನ್ ಎಲ್ಲ ಮಾಡಬೇಕಂತಂದರೆ ಆರಾಮಾಗಿ ಟಿ ವಿ ನೋಡಿಕೊಂಡು ಮಲ್ಕೊಂಡಿರ್ಬೋದು. ಕೆಲವೊಂದು ಮಕ್ಕಳು ತುಂಬ ಫಸ್ಸಿ ಇರ್ತಾರಲ್ವ, ಮಾಡಿಸ್ಕೊಳ್ಳೋಕೆ ಇಷ್ಟಪಡ್ತಾ ಇರೋದಿಲ್ಲ ಫಸ್ಟ್ ಟೈಮ್ ಆಗಿದ್ರೆ, ಚಿಕ್ಕ ಮಕ್ಕಳು ಬೇಸಿಕಲಿ. ಸೊ ಅಂಥವರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಇಲ್ಲಿನ ಪೀಡಿಯಾಟ್ರಿಕ್ ಡೆಂಟಲ್ ಕ್ಲಿನಿಕ್, ಅಂದರೆ ಮಕ್ಕಳದ್ದು ಡೆಂಟಲ್ ಕ್ಲಿ ಡೆಂಟಲ್ ಕ್ಲಿನಿಕ್ ಹೇಗಿರುತ್ತೆ ಅಂತ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ನಿಮಗೆ ಇದು ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋ ಜೊತೆಗೆ. Till then bye bye, take care, thanks once again. Very nice ಅದು.
ಸೊ ಆವಾಗಲೇ ಹೇಳ್ದಂಗೆ ಇವಾಗ ಡ್ಯಾಲಸಿಂದ ಆಸ್ಟಿನ್ಗೆ ಹೋಗೋದಕ್ಕೆ ಒಂದು four and half hours five hours ಅಂತ ಹಾಗೆ ಆಗುತ್ತೆ, ಬ್ರೇಕ್ ಲಂಚ್ ಬ್ರೇಕ್ ಎಲ್ಲ ತೊಗೊಂಡು ಹೋಗೋಷ್ಟೊತ್ತಿಗೆ. ಸೊ ನಾವಿರೋ ಪ್ಲೇಸಿಂದ ಡ್ಯಾಲಸ್ ಡೌನ್ ಟೌನ್ಗೆ ಹೋಗಿ ಅಲ್ಲಿಂದ ಆಸ್ಟಿನ್ಗೆ ಹೋಗೋದು. ಸೊ ಇವಾಗ ನೀವು ನೋಡ್ತಿರೋದು ಡ್ಯಾಲಸ್ ಡೌನ್ ಟೌನ್, ಅಲ್ಲಿದು ಸ್ಕೈ ಸ್ಕೇಪರ್ಸ್ ನೋಡ್ತಾ ಇದ್ದೀರಾ.